ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಇಲ್ಲಿ ನೋಡ್ತಿದ್ರಲ್ಲ, ಇದನ್ನು ಆನೆನ ಪಳಗಿಸೋ ಕಾರಲ್ ಅಂತ ಕರೀತಾರೆ. ಈ ಕಾರಲ್ನಲ್ಲಿ ಹಾಕ್ಕೊಂಡೆ ಆನೆನ ಪಳಗಿಸೋದು. ಇದು ಆ, ಪಳಗಿಸ್ತಾರೆ ಆನೆ. ನನ್ನ ಪ್ರಕಾರ ಕರಡಿ ಅಥವಾ ಸೀಗಿ ಎರಡರ ಒಂದು ಆನೆ ಪಳಗಿಸ್ತಂಥ ವಿಡಿಯೋ ಇದು. ಈ ವಿಡಿಯೋ ಆಗಿರೋದ್ರಿಂದ ಮತ್ತು ಇಲ್ಲಿ ನನಗೊಂದು ಬೇಜಾರಾಗುವಂಥದ್ದು ಏನು ಅಂದರೆ, ನಾನೊಬ್ಬ ಪ್ರಾಣಿ ಪ್ರಿಯಾಗಿ, ಅದರಲ್ಲೂ ಕೂಡ ಎಲಿಫೆಂಟನ್ನ ಪ್ರಿಯಾಗಿ ಬೇಜಾರಾಗೋದಂದರೆ, ಇಷ್ಟು ಮಟ್ಟಿಗೂ ಚಿತ್ರಹಿಂಸೆ ಕೊಡ್ತಾರಾ ಕಾರಲ್ಲಿ ಹಾಕೊಂಡಾಗ ಅಂತ. ಹೌದು, ಒಂದು ಆನೆನ ಪಳಗಿಸ್ಬೇಕಂದ್ರೆ ಸುಲಭದ ಮಾತೇನಾರಲ್ಲ. ಬಟ್ ಆನೆ ಪಳಗಿಸೋ ಒಂದು ಕಾರಣ ಇಟ್ಕೊಂಡು ಈ ಥರ ಇಷ್ಟು ಚಿತ್ರಹಿಂಸೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ನಿಮ್ಗೆ ಕೆಲವರಿಗೆ ಗೊತ್ತಿರುತ್ತೆ, ಈ ಆ, ಕಾ ಕ್ಯಾಂಪ ಕ್ಯಾಂಪ್ಗಳಿಗೆ ಹೋದಾಗ ಕಾರಲ್ಲಿ ಹತ್ರಕ್ಕೆ ಯಾರನ್ನೂ ಕೂಡ ಬಿಡೋದಿಲ್ಲ. ಏಕೆ ಅಂತಂದರೆ ಈ ಥರ ವೀಡಿಯೋಗಳು ಆಗ್ತವೆ, ಈ ಥರ ವೀಡಿಯೋ ಮಾಡ್ತಾರೆ, ಇದ್ರ ಬಗ್ಗೆನೂ ಕೂಡ ಅಬ್ಜೆಕ್ಷನ್ ಮಾಡ್ತಾರೆ ಅಂತ. ಏಕೆಂದರೆ ಒಂದು ಆನೆನ ಪಳಗ್ಸೋದು ಕೂಡ ಸುಲಭ ಅಲ್ಲ. ಪಳಗ್ಸೋ ರೀತಿ ಇದೆಯಲ್ಲ, ಅದು ಕೂಡ ಅಷ್ಟು ಅಷ್ಟೊಂದು ಸಂದೇಶ ಅಲ್ಲಂತಲ್ಲ. ಇವರು ಈ ಮಟ್ಟಿಗೆ ಅಲ್ಲಿ ಹೊಡೀತಾ ಇರೋದು, ಚುಚ್ತಾ ಇರೋದು ಅಲ್ಲ, ಅಷ್ಟರ ಮಟ್ಟಿಗೆ ಚಿತ್ರಹಿಂಸೆ ಕೊಡೋ ಅವಶ್ಯಕತೆ ಇದೆಯಾ? ಇದಕ್ಕೂ ಇನ್ನೂ ನೀಟಾಗಿ ಮಾಡ್ಬೋದಿತ್ತಲ್ವ ಅಂತ ನನ್ನ ಅನಿಸುತ್ತೆ. ಇದೆ ದಾರಿಗಳಿದೆ, ಇಲ್ಲ ಅಂತ ಇಲ್ಲ. ಬಟ್ ಈ ಮಟ್ಟಿಗೆ ಚಿತ್ರಹಿಂಸೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಕಾಡಲ್ಲಿದ್ದಂಥ ಪ್ರಾಣಿಗಳನ್ನ ಕರ್ಕೊಂಡೋಗಿ ಇಲ್ಲೂ ಹಿಂಸೆ ಕೊಟ್ಟಿದ್ದಲ್ಲದೆ ಅಲ್ಲೂ ಕರ್ಕೊಂಡೋಗಿ ಈ ಥರ ಮಟ್ಟಿಗೆ ಹಿಂಸೆ ಕೊಡ್ತಾರೆ ಅಂದರೆ ಹಿಡಿಯೋದೇನಿಗೆ ಬೇಕು? ಬೇಡ ಬಿಡಿ, ಕಾಡಲ್ಲೇ ಇದ್ಬಿಡ್ಲಿ ಅವು. ಅವು ಯಾಕೆ ಹಿಡ್ಕೊಂಬಂದ್ಬಿಟ್ಟು ಹಿಡ್ಕೊಂಬಂದು ಈ ಥರ ಚಿತ್ರಹಿಂಸೆ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನಿಸುತ್ತೆ ಕೂಡ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.